ಜಾಣ ಮಾಸ್ತರ. ಶರ್ತ ಹಾಕ್ತಾರಿವ್ರು, ರಾಗ ಮಾಡಿ ಹಾಡಬೇಕ. ಇಂಥ ರಾಗ ತಾಳ ಇಂಥದಿರ್ಬೇಕ ಅಂತ ಹೇಳ್ತಾರೆ ನಮ್ಮ ಪಂಡಿತರ. ಅದರಂಗ ನಂದೊಂದ ಶರ್ತೈತಿ, ನೀ ಹೆಂಗ ಶರ್ತ್ ಹಾಕಿ ನಂದೊಂದು ಶರ್ತೈತಿ ಕೇಳ ನನ್ನ ಮಾಸ್ತರ. ನೀ ರಾಗ ತಾಳ ಬಲ್ಲವ ಇದ್ದರ ಮೊದಲಿಗೆ ಈ ಸಂಗೀತದೊಳಗ ನಾಲ್ಕ ಜಾತಿ ಐತಿ. ಈ ನಾಲ್ಕ ಜಾತಿಗಳ ಆಕಾರ ವಿಂಗಡಣೆ ಐತಿ. ಸರಿಯಾಗಿ ಕೇಳ್ಕೊ, ಯಾಕಂದ್ರೆ ನಿನಗೆ ರಾಗ ಇದ ಅಂತ ಅನ್ನೋದು ಗೊತ್ತಿದ್ದ ಹಾಡ್ತೀನಿ, ಅದ್ರ ಹಿಂದ್ ಕೇಳಾಕತ್ತೆ ನಂದೊಂದು ಶರ್ತ್, ಅದು ಗೊತ್ತಿದ್ರೆ ಮಾತ್ರ ನೀ ರಾಗ ಅನ್ನೋದನ್ನ ತಿಳಿತಿ, ಇಲ್ಲ ಅಂದ್ರೆ ನೀ ಹಾಡಿದಿಲ್ಲ ಸುಳ್ಳ. ಇದನ್ನ ಹೇಳ್ಬೇಕು. ನಾ ಏನ್ ಹೇಳ್ತೀನಿ, ಸಂಗೀತದೊಳಗ ಐದ ಜಾತಿ ಐತಿ, ಆ ಐದ ಜಾತಿ ಹೆಸರೈತಿ, ಆ ಜಾತಿಗಳ ವಿಂಗಡಣೆ ಐತಿ, ಆ ಮ್ಯಾಲೆ ರಾಗಗಳ ಉತ್ಪತ್ತಿ, ಆ ರಾಗಗಳಿಗೆ ಒಂದೊಂದು ಹೆಂಡತಿ ಸತಿಪತಿ ಜೀವನ ಐತಿ. ಅವ್ರ ಎಲ್ಲರ ಹೆಸರು ಬಿಚ್ಚಿಟ್ಟ ಆಮ್ಯಾಲೆ ಈ ರಾಗ ಹೆಣ್ಣು ಇದು ಗಂಡು ಅನ್ನೋದ ಬಂದೈತಿ. ಪದ ಬರ್ಯಾಕ ಸರತಿ. ಇವನ್ನೆಲ್ಲ ಒಡದು ಹೇಳ, ಆಮ್ಯಾಲೆ ರಾಗ ಮಾಡ. ನೀವು ಹೇಳಿದ್ರಿ ನಾವು ಮೂರು ಮಂದಿ ಸ್ವಲ್ಪ ರಾಗ ಜಗ್ತೇವೆ ಅಂತ ಹೇಳಿ. ನಾನು ರಾಗ ಜಗ್ಗಂಗಿಲ್ಲ ನಿಜ. ನಮಗ ನಾವು ನಿಮ್ಗಿಂತ ಸಣ್ಣವ್ರು, ನೀವು ದೊಡ್ಡವ್ರು, ಆಯ್ತಾ? ನಮ್ಗೆ ರಾಗ ಬರಂಗಿಲ್ಲ. ನಿಮ್ಮನ್ನು ಹಿಡಿದು ಹೇಳಾಕತ್ತೀನಿ ನಾನು. ಫಸ್ಟ್ ಹೆಂಗೆ ಬಂತು ಉತ್ಪತ್ತಿ ಈಗ ನಾ ಕೇಳೇನಿ, ಇವನು ವಿಂಗಡಣೆ ಮಾಡಿ ಹೇಳಿ ಆಮೇಲೆ ಈ ರಾಗಕ್ಕೆ ಹಿಂಗೆ ಬರದ್ರ ಪದ ಅಂತೇಳಿ ಹೇಳ್ಬೇಕು. ನೀವು ಹೇಳಲಿಲ್ಲ ಗಂಟು ಮುಟ್ಟಿ ಕಟ್ಟಬೇಕು, ನನ್ನ ಷರತ್ತಿದೆ.
ನಾನಂತೂ ರಾಗ ಬಲ್ಲ, ನಾನಂತೂ ಇಲ್ಲ, ರಾಗದಾಗ ನಾ ಇಲ್ಲ, ನೀನ ಹೇಳಿ ನಾನಿಲ್ಲ, ನೀವು ಅದಿರಲ್ಲ. ಇದನ್ನ ಹೇಳೇ ಮುಂದೆ ಇಂಥದ ಆನಂದ ಭೈರವಿ ರಾಗ. ಅವ್ರ ಪತ್ನಿ ಹಿಂಗಿದ್ಲು, ಅದಕ್ಕದ ಹಂಗ ಅಡಕ್ತಡೆ ಆತ ಸಂಸಾರ ಹುಟ್ಟು ಮುಂದೆ ರಾಗ ಹುಟ್ಟೈತಿ. ಅವ್ರಿಗೆ ಮಕ್ಕಳಾಗವು ಅವಾಗಿದ ರಾಗ ಇದು ಭೈರವಿ, ಆನಂದ ಭೈರವಿ, ಮಾಳವ, ಬಂಗಾಳ, ಶ್ರೀರಾಗ ಪಂಚಮ, ಇವನ್ನೆಲ್ಲ ಹೆಂಗ ಹೆಂಗ ಬಂದು ಅವ್ರ ಮಕ್ಕಳಿಂದ ಒಂದೊಂದು ರಾಗ. ಆರಿದ ದೀಪ ಹತ್ತುವಂತ ರಾಗ. ಅವಾಗ ಯಾವ ಮಗ ಯಾರಿಗೆ ಯಾವ ರಾಗ ಹುಟ್ಟಿತ್ತ, ಇವೆಲ್ಲ ಸಂಸಾರ ಲೆಕ್ಕ ಮಾಡಿ ಆಮೇಲೆ ರಾಗ ಹುಟ್ಟ್ಯಾವು. ಫಸ್ಟ್ ಲಿಂತ ಹೇಳ್ರಿ ನೋಡಿ. ಬಸವಣ್ಣನ ವಚನದೊಳಗಿದ್ದಿದ್ದ ಹಾಡಬಾರ್ದಂತ ನಮ್ಮ ಬಸವ ಹಾಡಬಾರ್ದು ಹೌದಲ್ಲ? ಆಯ್ತು, ನಿನಗೆ ಹೆಂಗ ಬೇಕು ಹಂಗ ತಗೋ. ಕೇಳನ್ನ ಮಾಸ್ತರ, ಕೇಳೋ ನನ್ನ ಮಾಸ್ತರ, ನರಕವಿದೆ ಬ್ಯಾಡ ನಿನಗ, ಬೇಕ್ರಿ ಅವಂಗ ವರ ಕಬೀರ. ಶಿಶುನಾಳ ಸರಿ ಪದ್ಧತ ಅದ. ಮತ್ ನೀ ಅಲ್ಲಂತ ತಿಳ್ಕೊಬೇಡ, ಯಾಕಂದ್ರೆ ಮುಗ್ಗಟ್ಟ ಬುಕ್ ಬಿಡ್ತೇನೆ, ನಿನ್ನ ಕೈ ಕೊಟ್ಟು ಬಿಡ್ತೇನೆ. ಅದಕ್ಕೆ ಅಲ್ಲನ ಬೇಡ. ಅದ ಮಕ್ಕಳ ಹಡದ ಈ ಸೂಳಿ ಸಂಘ, ಮಕ್ಕಳ ಹಡದ ಈ ಸೂಳೆ ಸಂಘ ಮಾಡಬಾರದು ಇವಳಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ಏ ಮಕ್ಕಳ ಹಡದ ಈ ಸೂಳೆ ಸಂಘ, ಮಕ್ಕಳ ಹಡದ ಸೂಳೆ ಸಂಘ ಮಾಡಬಾರದು ಇವಳಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ಮಕ್ಕಳ ಹಡದ ಈ ಸೂಳೆ ಸಂಘ. ಕಮಿಟಿ ಅವ್ರು ಏನ್ ಹಾಡ್ಸಾಕತ್ತಾರ ಅದನ್ನ ಹಾಡ, ಒಟ್ಟ ದೈವ ತಪ್ಪಲ್ರಿ.
ಏನ ನನ್ನ ಮೇಲೆ ಸಿಟ್ಟಾಗಬೇಡ್ರಿ, ನಾ ಆಗಲೇನ ತಗೊಂಡಿದ್ದೆ ಭಜನಿ ಹೆಂಗ್ ಒಯ್ಬೇಕನ್ನೋದನ್ನು ನನಗೆ ಗೊತ್ತಿತ್ತು. ಪಾಪ ದೈವ ಯಾರು ಎದ್ದು ಹೋಗ್ಬಾರ್ದಂತೆ ಆಗಲೇ ನಾ ವಿಚಾರ ಮಾಡಿದ್ದೆ, ಅದನ್ನ ಅವ್ರು ಬಂದ್ ಮಾಡಿದ್ರು. ಈಗ ನೀ ಕೈ ಮಾಡಿ ನನಗೆ ಹೇಳಕತ್ತೆ ಅಣ್ಣ, ನಂದೇನ್ ತಪ್ಪಿಲ್ಲ, ಬೇಕಾದ್ರೆ ಕಮಿಟಿ ಅವ್ರನ್ನ ಕೇಳ್ಕೊ. ನಾ ಫಸ್ಟ್ ಹೇಳೇನಿ, ಮಕ್ಕಳ ಹಡದ ಈ ಸೂಳೆ ಸಂಘ, ಮಕ್ಕಳ ಹಡದ ಸೂಳೆಯ ಸಂಘ ಮಾಡಬಾರದು, ಇವರಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ನೋಡ ಸರಿಪತಿ ಏನಂತಾನ, ಮಕ್ಕಳ ಹಡದ ಇಂಥ ಸೂಳ್ಯಾರ ಸಂಘ ಮಾಡಬಾರದು, ಅವಳಿಗೆ ಕಕ್ಕುಲತೆಯಿಂದ ಯಾರು ಅಂದ್ರ ಮಕ್ಕಳ ಹಡ್ದಾಕಿ ಏನ್ ಮಾಡ್ತಾಳ ಅಂದ್ರ ಆಕಿ ಚಿತ್ತ ನೆಂಟನ ಮ್ಯಾಗ ಇರಂಗಿಲ್ಲ ಅಂತ ಸರಿ ಪಜ್ಜವ. ಅಲ್ಲಿ ಮನ್ಯಾಗ ಚಿತ್ತ ಇರ್ತೈತೆ ಆಕಿದು, ಮಕ್ಕಳದಾವ ಆಕಿಗೆ, ಯಾರು ಬಂದ್ಗಿಂದಾರ, ನನ್ನ ಗಂಡ ಬಂದ್ಗಿಂದಾನ ಅಂತ ಮಕ್ಕಳ ಹಡದ ಸುಳ್ಯಾರ್ದು ಬೇಡ. ಸರಿ ಪಜ್ಜ ಅಂತಾನ ಏನಂತಾನ, ಮಕ್ಕಳ ಹಡದ ಸುಳ್ಳೆ ಸಂಘ ಕೇಳಿಲ್ಲ ತರ್ಸನ. ಅವಾಗ ಏನಂತ ಆತದ, ಸುಖಕ್ಕಾಗಿ ಹಾಸಿಗೆಯ ಮ್ಯಾಲೆ ಕುಂದ್ರಲಾಗಿ, ಸುಖಕ್ಕಾಗಿ ಹಾಸಿಗೆಯ ಮ್ಯಾಲ ಕುಂದ್ರಲಾಗಿ ತನ್ನ ಕೂಸಳತೈತಂತ ಎದ್ದ ಹೋದರ ನಿರಾಸೆ ಆಗಬಾರದು. ಸರಿ ಪಜ್ಜ ಅನ್ನೋದಿಲ್ಲ ಅಂದ್ರ ಸುಖಕ್ಕಾಗಿ ಬಂದ ಹಾಸಿಗೆ ಮೇಲೆ ಕುಂಡ್ರಲಾಗಿ ತನ್ನ ಕೂಸಳತೈತಂತ ಹೇಳಿದ ತಕ್ಷಣ ಎದ್ದು ಹೋಗ್ಬಿಟ್ರೆ ಇವ ಏನು ಮಾಡ್ಬೇಕು, ಹೆಂಗ ಮಾಡ್ಕೊಂಡು ಬರ್ಬೇಕು ಅಂತ ನಾವು ಸರಿ ಪಜ್ಜ. ಅದಕ್ಕೆ ಹಂತಕ್ಕೆ ಸಂಘ ಮಾಡಬೇಡ್ರಿ. ಸುಖಕ್ಕಾಗಿ ಹಾಸಿಗೆ ಮ್ಯಾಲೆ ಕುಂಡ್ರಲಾಗಿ ತನ್ನ ಕೂಸಳತೈತಂತ ಎದ್ದ ಹೋದರ ನಿರಾಸೆ ಆಗಬಾರದು. ಮಕ್ಕಳ ಹಡದ ಸೂಳಿಯ ಸಂಘ ಮಾಡಬಾರದು, ಇವರಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ಹಸಿತವಾಡಿ ಹನ್ನೆರಡು ತಾಸು ರಾತ್ರಿ ಕಳೆಯಲಾಗಿ ಹಸಿತ ಲೌಡಿ ಹಸಿತ ಲೌಡಿ ಹನ್ನೆರಡು ತಾಸ ರಾತ್ರಿ ಕಳಿಯಲಾಗಿ ಎನಗ ಬೇಸರ ಆಯ್ತಂತ ಮಾರಿ ಒಣಗಿಸಿ ಹೋಗಬಾರದು. ಹೌದಲ್ಲ? ಏನಂತಾನವ, ಬಂದ್ಲು ಹಾಸಿಗೆ ಮೇಲೆ ಕುಂತ್ಲು, ಮಾರಿ ತೋರಿಸಿದ್ಲು, ಸ್ವಲ್ಪ ಹಂಗ ಏನು ಪ್ರಪಂಚ ಮಾಡು ಹೊತ್ತಿಗೆ ಎದ್ದು ಬಿಟ್ಲಲ್ಲ ಅಂತ. ಅದಕ್ಕೆ ಸಮೀಪದ ಏನಂತಾನ, ಮಕ್ಕಳ ಹಡದ ಈ ಸೂಳೆ ಸಂಘ, ಮಕ್ಕಳ ಹಡದ ಸೂಳೆಯ ಸಂಘ ಮಾಡಬಾರದು, ಅವರಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ಕೆಟ್ಟನೆ ಮಗನಿಗೆ ತಟ್ಟನೆ ತಟ್ಟನೆ ನಿದ್ರಿ ಮಾಡಿಸಿ ಮತ್ತ ನೋಡ್ರಿ ವಿಚಾರ ಮಾಡಿದ್ಲಕ್ಕಿ, ಮತ್ತ ಮಗನ ತಟ್ಟ ತಟ್ಟ ಹೊಡೆದು ನಿದ್ದಿನಾರು ಮಾಡಿಸಿ ಅವನ ಕಡೆ ಹೋಗಿ ಬರ್ಲೇನ ಅಂತ ಕೂಸಿ ನಿದ್ದೆ ಆಗೋ ಮಾಟ ಹಿಂಗೂ ವಿಚಾರ ಮಾಡ್ಲಿಕ್ಕೆ ಹೆಣ್ಣು. ಸರಿಪದ ಏನಂತಾನ, ತಟ್ಟನೆ ಮಗುವಿಗೆ ತಟ್ಟೆ ತಟ್ಟಿ ನಿದ್ರೆ ಮಾಡಿಸಿ ನಿದ್ದೆ ಎತ್ತರಾಗಿ ಓಡಿ ಬಂದರ ಮರ್ಯಾದಿ ಹೋಗಬಾರದು. ಮಕ್ಕಳ ಹಡದ ಈ ಸುಳೆ ಮಾಡಬಾರದು, ಇವರಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು. ವಸದಿಯೋಳ ಶಿಶುನಾಳನ್ನ ಮರೆಯಬಾರದು. ನಿನ್ನ ನಿರಾಸೆ ಆಗುವ ಶಿಶುನಾಳ ಶರೀಫರ ಪಾದಕ್ಕೊಂದು. ಅಜ್ಜ, ಕಕ್ಕುಲತೆಯಿಂದ ಯಾರು ಕೂಡಬಾರದು.
ಕಕ್ಕುಲತೆ ಅಂದ್ರೆ ಸಮಾಧಾನವಾಗಿ ಆರಾಮವಾಗಿ ಮುದ್ದು ಕೊಟ್ಟು ಕಕ್ಕುಲತೆ, ಮುದ್ದು ಕೊಟ್ಟು ಕಣ್ಣಾಗ ಕಣ್ಣಿಟ್ಟು ಹೊಟ್ಟಿಗೆ ಹೊಟ್ಟೆ ಹಚ್ಚಿ ಸುಖ ಸಂಸಾರ ಸಂಭೋಗ ಹಿಂಗ ಮಾಡಾಕ ಬರಂಗಿಲ್ಲ ಹಂತಾಕಿ ಸಂಘ ಮಾಡಿದ್ರ. ಅದಕ್ಕೆ ಹರೇದ ಹುಡುಗಿನ ನೋಡ್ರಿ, ಅಕ್ಕಿನ ಸಂಘ ಮಾಡ್ರಿ, ಮಾಡಿದ್ರು ಅಕ್ಕಿನ ಮದುವೆ ಆಗಿರಿ, ಅವಕ್ಕ ಆರಾಮವಾಗಿ ಮುದ್ದು ಕೊಟ್ಟ ಕಕ್ಕುಲತೆ ಮಾಡಿ ಕೂಡಬಹುದು. ಇಂಥ ಕೂಡಾಕ ಬರಂಗಿಲ್ಲ, ಯಾವನಾರ ಡೊಣ್ಣಿ ತಗೊಂಡು ಇಟ್ಟು ಬಿಡ್ತಾನಲ್ಲೇ ಮಗನ. ಅದನ್ನ ಅದಕ್ಕೆ ಹೇಳ್ತಾನೆ ಸ್ವಲ್ಪ ಜ ಮಕ್ಕಳ ಹಡದ ಈ ಸೋಳೆ ಸಂಘ ಮಾಡಬಾರದು, ಇವರಿಗೆ ಕಕ್ಕುಲತೆಯಿಂದ ಯಾರು ಕೂಡಬಾರದು.